ಹಲೋ, ನಮಸ್ಕಾರ. ಸೊ ಡಮಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದ್ ಪಕ್ಕ ಪಕ್ಕ ಗಿಲ್ಲಿನೇ ಗೆಲ್ಲೋದು. ಸೊ ಬಿಗ್ ಬಾಸ್ ನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಸೊ ಯಾರ್ ನೋಡಿಲ್ಲ ಖಂಡಿತವಾಗ್ಲೂ ನೋಡಿ. ಅದ್ರಲ್ಲೂ ಗಿಲ್ಲಿ ಅಭಿಮಾನಿಗಳಂತೂ ಕಾಯ್ತಾ ಇದ್ರಿ ಅಲ್ವಾ, ಫಸ್ಟ್ ಯಾವಾಗ ಜನರ ಮುಂದೆ ಗಿಲ್ಲಿ ಬರ್ತಾರೆ, ಗಿಲ್ಲಿ ಹವಾ ಹೇಗಿರುತ್ತೆ ಅಂತ. ಸೊ ಇವತ್ತಿನ ಪ್ರೋಮೋದಲ್ಲಿ ಗಿಲ್ಲಿ ಅವರು ಜನರ ಜೊತೆ ಬೆರೆಯೋದಕ್ಕೆ, ಜನರ ಜೊತೆ ಮಾತಾಡೋದಕ್ಕೆ, ಹಾಗೆ ಈ ವೋಟ್ ಕೇಳೋದಕ್ಕೆ ಬಂದಿದ್ದಾರೆ. ಅಲ್ಲಿನ ವಾಯ್ಸ್ ನೋಡಿದ್ರೆ, ಅಲ್ಲಿನ ಒಂದು ಹವಾ ನೋಡಿದ್ರೆ, ಅಥವಾ ಅವ್ರು ಕಿರ್ಚೋದ್ ನೋಡಿದ್ರೆ ಗೊತ್ತಾಗತ್ತೆ ಸೊ ಗಿಲ್ಲಿ ಮೇಲೆ ಏನ್ ಕ್ರೇಜ್ ಇದೆ ಗುರು ಅಲ್ವಾ. ಸೊ ನನ್ನ ಫೇವರೇಟ್ ಕಂಟೆಸ್ಟೆಂಟ್ ಗಳಲ್ಲಿ ಇವರು ಕೂಡ ಒಬ್ರು, one and only Gilli. So ಬಂದಿದ ತಕ್ಷಣನೇ ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾರೆ. ಅಲ್ಲಿ ಡೊಳ್ಳು ಕುಣಿತ ಎಲ್ಲ ಇದೆ. ಸೊ ಡೊಳ್ಳು ಕುಣಿತ ಎಲ್ಲ ಮಾಡುವಾಗ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಗಿಲ್ಲಿ ಡ್ಯಾನ್ಸ್ ಮಾಡೋದನ್ನ ನೀವು ನೋಡಿದೀರಾ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಗಿಲ್ಲಿ ಅವರು. ಗಿಲ್ಲಿ ಅವರು ಯಾವ್ದ್ರಲ್ಲಿಲ್ಲ ಹೇಳಿ, ಡ್ಯಾನ್ಸ್ ಅಂತೆ, ಹಾಗೆ ಸ್ಕ್ರಿಪ್ಟ್ ಬರೆಯೋದಂತೆ, ಸಾಂಗ್ ರಚಿಸೋದಂತೆ, ಏನೆಲ್ಲ ಮಾಡ್ತಾರೆ. ಅವ್ರಿಗೆ ಒಂದೇ ಒಂದು ಬರಲ್ಲ ಅಂತಂದ್ರೆ ಮನೆ ಕೆಲ್ಸ ಬಂದ್ರೂನು ಮಾಡಲ್ಲ ಬಿಡಿ ಅವರು, ಅಷ್ಟೊಂದ್ ಲೇಜಿ ಅಂತಾನೆ ಹೇಳ್ಬೋದು. ಸೊ ಅದನ್ನ ಬಿಟ್ರೆ ಫುಲ್ ಬಿಗ್ ಬಾಸ್ ನ ಆವರಿಸ್ಕೊಂಡಿದ್ದಾರೆ ನಮ್ಮ ಗಿಲ್ಲಿ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಬಿಗ್ ಬಾಸ್
ಸೊ ಮನೆ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ನಿಮ್ಗೆ ನೀವ್ ಏನ್ ಹೆಸರು ಇಟ್ಕೊಂತೀರಾ, ನಿಮ್ಮನ್ನ ಜನ ಹೊರಗಡೆ ಏನಂತ ಕರಿಬೇಕು, ನಿಮ್ ಹೆಸರಿಂದ ಏನಿರ್ಬೇಕು ಅಂತ ಕೇಳ್ದಾಗ ಒಬ್ಬೊಬ್ರು ಒಂದೊಂದ್ ಹೆಸರು ಇಟ್ಕೊಂತಾರೆ. ನಮ್ಮ ಗಿಲ್ಲಿ ಅವರು ಪಲಾರ್ ಗಿಲ್ಲಿ ಅಂತ ಇಟ್ಕೊಂಡಿದ್ದಾರೆ. ಅದೇ ಒಂದು ಫ್ರೇಮ್ ಅನ್ನ, ಫೋಟೋವನ್ನ ದೊಡ್ಡದಾಗಿ ಮಾಡಿ, ಬ್ಯಾನರ್ ಮಾಡಿ ಪಲಾರ್ ಗಿಲ್ಲಿ ಅಂತ ಒಂದ್ ದೊಡ್ಡದಾಗಿ ರೈಟಿಂಗ್ ಕೂಡ ಇದೆ. ಸೊ ಗಿಲ್ಲಿ ಅವ್ರ ಎಂಟ್ರೆನ್ಸ್ ಅಂತೂ ಸಖತ್ತಾಗಿತ್ತು. ಏನ್ ಎಂಟ್ರಿ ಗುರು ಇವ್ರದು, ಜನ ಅಂತೂ ಫೀದಾ ಆಗ್ಬಿಟ್ರು. ಸೊ ಎಲ್ಲರೂ ಗಿಲ್ಲಿಗೋಸ್ಕರನೇ ವೇಟ್ ಮಾಡ್ತಾ ಇದ್ರು. ಬಂದಿದ ತಕ್ಷಣ ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ಸ್ಟೇಜ್ ಮೇಲೆ ಹೋಗ್ತಾರೆ. ಸ್ಟೇಜ್ ಮೇಲೆ ಹೋದ್ಮೇಲೆ ಸೊ ಬಿಗ್ ಬಾಸ್ ಬಿಡ್ತಾರ, ಈ ಮನೆಯಲ್ಲಿ ಕಾಂಟ್ರಿಬ್ಯೂಷನ್ ಅಂತ ಇರೋದು ನಮ್ ಗಿಲ್ಲಿ ಅವ್ರದೇ ಅನ್ಸುತ್ತೆ, ಅಂದ್ರೆ ಅತಿ ಹೆಚ್ಚು. ಸೊ ಆದ್ರೂ ಕೂಡ ಈ ಸೀಸನ್ ಕಾಂಟ್ರಿಬ್ಯೂಷನ್ ತುಂಬಾ ಚೆನ್ನಾಗಿರೋದು ಧ್ರುವಂತ್ ಅವ್ರಿಗೆ ಅಂತ ಚಪ್ಪಾಳೆ ಕೊಟ್ರು. ಅದ್ ಯಾವ ಒಂದು ಇಂಟೆನ್ಷನ್ ಅಲ್ಲೋ ಗೊತ್ತಿಲ್ಲ, ಆದ್ರೆ ನನ್ ಪ್ರಕಾರ ಅಂತೂ ಗಿಲ್ಲಿ ಕೊಡ್ಬೇಕಾಗಿತ್ತು. ಯಾಕೆ ಅಂದ್ರೆ ಮನೆ ಮನೆ ಎಲ್ಲ ಕೂತು ಚಿಕ್ಕ ಮಕ್ಕಳಿಂದ ದೊಡ್ಡವರ್ಗು ನಗಾಡ್ಕೊಂಡ್ ನೋಡಿದ್ದು ಅಂದ್ರೆ ಈ ಸೀಸನ್ ಅನ್ಸುತ್ತೆ. ಪ್ರತಿ ಒಂದು ಸೀಸನ್ ಅಲ್ಲಿ ಬರೀ ಹೊಡೆದಾಟ ಬಡದಾಟ ಇರ್ತಾ ಇತ್ತು. ಈ ಸೀಸನ್ ಅಲ್ಲಂತೂ ಫುಲ್ ಕಾಮಿಡಿ. ಎಷ್ಟೊಂದ್ ಚಿಕ್ಕ ಮಕ್ಳಿಂದ ಹಿಡಿದು ವಯಸ್ಸಾದವರು ನೋಡ್ತಿರೋದೇ ಈ ಬಿಗ್ ಬಾಸ್ ನ ಈ ಗಿಲ್ಲಿ ಅವರ ಕಾಮಿಡಿಗೋಸ್ಕರ ಅಂತಾನೆ ಹೇಳ್ಬೋದು. ಓಕೆ, ಈಗ ಸ್ಟೇಜ್ ಮೇಲೆ ಬಂದಂತಹ ಗಿಲ್ಲಿ ಅವರಿಗೆ ಬಿಗ್ ಬಾಸ್ ಕೆಲವೊಂದು ಪದಗಳನ್ನ ರಚನೆ ಮಾಡಿ ಅವ್ರ ಬಗ್ಗೆ ಹೊಗಳೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಹೇಳ್ತಾರೆ, ಯಾವುದೇ ಸಂದರ್ಭದಲ್ಲೂ ಕೂಡ ಆಟದ ದಿಕ್ಕನ್ನೇ ಬದಲಾಯಿಸುವಂತಹ ತಾಕತ್ತಿರೋದು ಕೇವಲ ಜೋಕರ್ಗೆ ಮಾತ್ರ ಅಂತ. ಸೊ ಹೌದು, ಈ ಮನೆಯಲ್ಲಿ ಆಟವನ್ನ ಹೇಗ್ ಆಡ್ಬೇಕು, ಯಾವ ರೀತಿ ಇರ್ಬೇಕು ಅಂತ ಗೊತ್ತಿರೋದು ಗಿಲ್ಲಿ ಅವ್ರಿಗೆ ಅನ್ಸುತ್ತೆ. ಅವ್ರು ಯಾವ್ದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ ಗುರು, ಅವ್ರು ಕಾಮ್ ಆಗಿ ಕೂಲ್ ಆಗಿನೇ ಇರ್ತಾರೆ. ಗೇಮ್ ಅಂತ ಬಂದಾಗ ಆಡಿದ್ದಾರೆ, ಅವ್ರಿಗೆ ಎಷ್ಟು ಎಫರ್ಟ್ಸ್ ಇದೆಯೋ ಅಷ್ಟು ಎಫರ್ಟ್ ಅನ್ನ ಹಾಕಿ ಆಟ ಆಡಿದ್ದಾರೆ. ಸೊ ಕೆಲವೊಂದ್ರಲ್ಲಿ ಗೆದ್ದಿದ್ದಾರೆ, ಕೆಲವೊಂದ್ರಲ್ಲಿ ಸೋತಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಟಾಸ್ಕು, ಗೇಮು ಇದೇ ಮ್ಯಾಟರ್ ಆಗತ್ತಾ ಅಥವಾ ಮನೆ ಕೆಲ್ಸನೇ ಮ್ಯಾಟರ್ ಆಗತ್ತಾ? ಇಲ್ಲ. ಬಿಗ್ ಬಾಸ್ ಅಂತ ಅಂದ್ರೆ ಬರೀ ಟಾಸ್ಕ್ ಆಡ್ಕೊಂಡು ಮನೆ ಕೆಲ್ಸ ಮಾಡ್ಕೊಂಡಿದ್ರೆ ಯಾರ್ ನೋಡ್ತಾರೆ? ಸೊ ಬಿಗ್ ಬಾಸ್ ಒಂಥರ ಡಿಫ್ರೆಂಟ್ ಆಗಿರ್ಬೇಕು, ಕಾಮಿಡಿ ಆಗಿರ್ಬೇಕು, ಎಲ್ಲರನ್ನು ಮನರಂಜಿಸ್ಬೇಕಂದ್ರೆ ಅಲ್ಲಿ ಒಬ್ರು ಇರ್ಬೇಕು. ಸೊ ಆ ತರದ ಒಬ್ಬ ವ್ಯಕ್ತಿ ನಮ್ ಗಿಲ್ಲಿ ಅಂತಾನೆ ಹೇಳ್ಬೋದು. ನಾವು ಕಳೆದ ಇಷ್ಟು ಸೀಸನ್ ಅನ್ನ ನೋಡಿರ್ಬೋದು, ಆದ್ರೆ ಗಿಲ್ಲಿ ಕ್ರೇಜು ಯಾರಿಗೂ ಇಲ್ಲ ಅನ್ಸುತ್ತೆ. ಅಷ್ಟೊಂದು ಕ್ರೇಜು ಬರೀ ನಮ್ ದೇಶದಲ್ಲ ಅಥವಾ ನಮ್ ರಾಜ್ಯದಲ್ಲ, ದೇಶ ವಿದೇಶದಲ್ಲೂ ಕೂಡ ಇವ್ರ ಕ್ರೇಜು ಅಷ್ಟಿದೆ. ಅಷ್ಟೇ ಅಲ್ಲದೆ ಸೈನಿಕರು, ರಾಜಕಾರಣಿಗಳು ಎಲ್ರು ಕೂಡ ಇವ್ರಿಗೆ ಫಿದಾ ಆಗ್ಬಿಟ್ಟಿದ್ದಾರೆ. ಸೊ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತನೇ ಇವ್ರ ಮಾತುಗಳಿಗೆ, ಇವರ ಕಾಮಿಡಿಗೆ ಫಿದಾ ಆಗಿದೆ ಅಂದ್ರೆ ಗೆಲ್ಲೋದ್ರಲ್ಲಿ ಡೌಟೇ ಇಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಹೇಳಿ? ಹೆಂಗೋ ಗೆಲ್ತಾರ್ ಬಿಡಿ ಅಂತ ಸೈಲೆಂಟ್ ಆಗಿ ಕೂತ್ರೆ ಇನ್ನೊಬ್ರು ಯಾರೋ ಕಪ್ ಎತ್ಕೊಂಡ್ ಹೋಗೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಪಟ ಪಟ ಅಂತ ಫೋನ್ ತೆಗೀರಿ, ಹಾಗೆ ಜಿಯೋ ಹಾಟ್ಸ್ಟಾರ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಮ್ಮ ಗಿಲ್ಲಿ ಅವ್ರಿಗೆ 99 ಓಟನ್ನ ಮಾಡಿ. ದಯವಿಟ್ಟು ಓಟನ್ನ ಡಿವೈಡ್ ಮಾಡಬೇಡಿ. ನಮ್ಗೆ ಯಾರೋ ಇಬ್ರು ಇಷ್ಟ ಅನ್ಕೊಂಡು ನೀವು ಅವ್ರಿಗೆ ಒಂದ್ 50, ಇವ್ರಿಗೆ ಒಂದ್ 49 ಅಂತ ನೀವೇನಾದ್ರೂ ಡಿವೈಡ್ ಮಾಡಿದ್ರು ಇನ್ನೊಬ್ಬ ಕಂಟೆಸ್ಟೆಂಟ್ ಕಪ್ ಎತ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಸೊ ಎಷ್ಟೇ ಜನ ನಿಮ್ ಫೇವ್ರೆಟ್ ಇದ್ರು ಕೂಡ ಅದ್ರಲ್ಲಿ ಒಬ್ರನ್ನ ಚಾಯ್ಸ್ ಮಾಡ್ಕೊಳ್ಳಿ, ಅವ್ರಿಗೆ ವೋಟ್ ಮಾಡಿ. ನನ್ನ ವೋಟ್ ಅಂತೂ ಗಿಲ್ಲಿಗೆ, ನಿಮ್ ವೋಟ್ ಯಾರಿಗೆ? ಯಾರ್ ಕಪ್ ಗೆಲ್ಬೇಕು? ಸೊ ಯಾರ್ ಫಿನಾಲೆಗ್ ಬರ್ಬೇಕು? ಹಾಗೆ ಈ ಒಂದು ವೀಕ್ ಅಲ್ಲಿ ಮಿಡ್ ವೀಕ್ ಎವಿಕ್ಷನ್ ಕೂಡ ಇದೆ. ಸೊ ಎಲಿಮಿನೇಟ್ ಆಗುವಂತ ಚಾನ್ಸಸ್ ಇದೆ. ಯಾರಾಗಬಹುದು ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಂತ ನೀವು ಸಂಡೇ, ಸ್ಯಾಟರ್ಡೆ ಅಥವಾ ಫ್ರೈಡೆ ವರ್ಗೂ ವೇಟ್ ಮಾಡಬೇಡಿ ನಿಮ್ಮ ಒಂದು ವೋಟ್ ಆಗೋದಕ್ಕೆ. ಸೊ ಅಲ್ಲಿ ಅಷ್ಟರಲ್ಲೇ ಟೈಮ್ ಮುಗ್ದೋಗುತ್ತೆ. ಆದಷ್ಟು ಬೇಗ ಹಾಕಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ನ ಉಳಿಸಿ ಫೈನಲ್ ವರ್ಗು ತನ್ನಿ, ಹಾಗೆ ಅವ್ರ ಕಪ್ ಗೆಲ್ಲೋದಕ್ಕೆ ಹೆಲ್ಪ್ ಮಾಡಿ. ಹಾಗೆ ವೀಕೆಂಡ್ ಅಲ್ಲಿ ನಮ್ಮ ಗಿಲ್ಲಿ ಅವರು ಒಂದು ಡೈಲಾಗ್ ಹೇಳಿದ್ರು, ಡಮಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದ್ ಪಕ್ಕ ಅಂತ. ಸೊ ಆ ಒಂದು ಡೈಲಾಗ್ ಅನ್ನ ಹಾಗೆ ಜನಗಳು ಜೋರಾಗಿ ಕಿರ್ಚ್ತಾ ಇದಾರೆ. ಗಿಲ್ಲಿ ಅವರು ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಡಮಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದ್ ಪಕ್ಕ ಅಂತ. ಸೊ ಏನ್ ಕ್ರೇಜ್ ಅಲ್ವಾ, ನೋಡೋದಕ್ಕೆ ಒಂದ್ ಚಂದ. ನಾನಂತೂ ನಿನ್ನೆಯಿಂದ ಗಿಲ್ಲಿ ಅವ್ರು ಯಾವಾಗ ಬರ್ತಾರೋ, ಹಾಗೆ ಕ್ರೇಜ್ ಹೇಗಿರುತ್ತೆ, ಜನ ಹೇಗ್ ರಿಯಾಕ್ಟ್ ಮಾಡ್ತಾರೆ, ಗಿಲ್ಲಿ ಅವ್ರು ಹೇಗ್ ಮಾತಾಡ್ತಾರೆ, ಬಿಗ್ ಬಾಸ್ ಅವ್ರ ಬಗ್ಗೆ ಏನೆಲ್ಲ ಮಾತುಗಳನ್ನ ಹೇಳ್ತಾರೆ ಅಂತ ವೇಟ್ ಮಾಡ್ತಾ ಇದ್ರೆ, ಸೊ ಆ ದಿನ ಅಂತೂ ಇವತ್ತು ಬಂದೇ ಬಿಡ್ತು. ಸೊ ಅಷ್ಟೇ ಅಲ್ಲದೆ ಗಿಲ್ಲಿ ಅವರಿಗೆ ಸೊ ಅಲ್ಲಿರುವಂತಹ ಜನ ಹೇಳ್ತಾರೆ ಒಂದು ಡೈಲಾಗ್ ಹೇಳಿ ಅಂತ. ನಮ್ ಗುರು ಯಾರು, ನಮ್ಮ ಗಿಲ್ಲಿ ಅವರು ಯಾವ್ದೇ ಕಾರಣಕ್ಕೂ ಯಾರ್ಯಾರ್ದೋ ಡೈಲಾಗ್ ಅನ್ನ ಅವ್ರ ಡೈಲಾಗ್ ಅನ್ಕೊಂಡ್ ಹೇಳಲ್ಲ.
ಆನ್ the spot ಅವರೇ ಒಂದು ಡೈಲಾಗ್ ಗಳನ್ನ ಕ್ರಿಯೇಟ್ ಮಾಡ್ಬಿಡ್ತಾರೆ. ಸೊ ಅಂತದೇ ಒಂದು ಡೈಲಾಗ್ ಏನಂದ್ರೆ, ಮೀಟ್ರ್ ಇದ್ರೆ ಲಡಾಯ್ಸು, ಮುಂದೆ ಬಂದ್ರೆ ಉಡಾಯ್ಸು, ಜೊತೆಲಿದೆಯಾ ಕಡಾಯಿಸ್ಬೇಡ ಅಂತ ಹೇಳಿ ಹೇಳ್ತಾರೆ. ಏನ್ ಡೈಲಾಗ್ ಅಲ್ವಾ? ಸೊ ಅದಕ್ಕೂ ಟ್ಯಾಲೆಂಟ್ ಬೇಕು. ಏನೇ ಒಂದು ಆನ್ the spot ಖುಷಿ ಇರ್ಲಿ, ನಗು ಇರ್ಲಿ, ಹಂಗೆ ಡೈಲಾಗ್ ಗಳನ್ನ ತೆಗೆದ್ ಬಿಡ್ತಾ ಇರ್ತಾರೆ. ಅದಷ್ಟೇ ಅಲ್ಲ, ಯಾರೇ ಒಂದು ಬೇಜಾರಾಗಿದ್ರು ಅವರನ್ನ ನಗ್ಸೋ ಅಂತದ್ದು ಇವ್ರಿಗೆ ಗೊತ್ತು.
ಇನ್ನೊಂದ್
ಏನ್ ಗೊತ್ತಾ ಇಲ್ಲಿ, ಸೊ ನಾವು ಈ ಹಿಂದೆ ನಾವು ರೀಲ್ಸ್ ಅಲ್ಲಿ ಶಾರ್ಟ್ಸ್ ಅಲ್ಲಿ ನೋಡಿದ್ವಿ, ಒಬ್ರು ಗಿಲ್ಲಿ ಅವರ ಒಂದು ಟ್ಯಾಟೋ ಹಾಕಿಸ್ಕೊಂಡಿದ್ರು, ಅವ್ರ ಫೇಸ್ ಎಲ್ಲ ಹಾಕಿಸ್ಕೊಂಡು ಗಿಲ್ಲಿ ಅಂತ ಎಲ್ಲ ಬರ್ಕೊಂಡಿದ್ರು. ಗೂಸ್ ಟ್ಯಾಟೋ ಅಂತ ಏನೋ ಇದಾರಲ್ವಾ, ಅವರು ಟ್ಯಾಟೋವನ್ನ ಹಾಕುವಾಗ ಅವರು ಕೂಡ ವಿಡಿಯೋ ಮಾಡಿದ್ರು. ಸೊ ಅದಷ್ಟೇ ಅಲ್ಲದೆ ಟ್ಯಾಟೋ ಹಾಕಿಸ್ಕೊಂಡವರು ಗಿಲ್ಲಿ ಅವರ ಮನೆಗೂ ಕೂಡ ಹೋಗ್ ಬಂದಿದ್ರು. ಸೊ ಇದನ್ನ ನೋಡಿದಂತಹ ಗಿಲ್ಲಿ ಅವರು ಸಖತ್ ಎಮೋಷನ್ ಆಗ್ತಾರೆ. ಅದಷ್ಟೇ ಅಲ್ಲದೆ ಹೇಳ್ತಾರೆ, ನಿಜವಾಗ್ಲೂ ಸಖತ್ತಾಗಿ ಎಮೋಷನ್ ಆದೆ ನಾನು, ತುಂಬಾ ಬೇಜಾರಾಯ್ತು ನನಗೆ, ಇಷ್ಟೊಂದು ಅಭಿಮಾನ ಇದೆ ಅಂತ ಹೇಳಿ. ನಿಜವಾಗ್ಲೂ ಯಾರಿಗೆ ಆಗ್ಲಿ ತಾನ್ ಮಾಡಿದಂತಹ ಕೆಲ್ಸಕ್ಕೆ ಒಂದು ಪ್ರತಿಫಲ ಅಂತ ಸಿಕ್ಕಾಗ ಅದ್ರಷ್ಟು ಖುಷಿ ಯಾವ್ದು ಇಲ್ಲ ಅಲ್ವಾ? ಸೊ ಅದಕ್ಕೆ ಹೇಳ್ತಾರೆ, ಅವಾಗ್ಲೂ ಒಂದು ಡೈಲಾಗ್ ಅನ್ನ ಹೇಳ್ತಾರೆ, ನಿಜವಾಗ್ಲೂ ಸಖತ್ತಾಗಿದೆ. ಅದೇನು ಅಂದ್ರೆ, ಮನಿಗೂ ಮತ್ತು ಅಭಿಮಾನಿಗೂ ಏನ್ ವ್ಯತ್ಯಾಸ ಇರುತ್ತೆ ಅಂತಂದ್ರೆ, ಮನಿ ಇವತ್ ಬರುತ್ತೆ ನಾಳೆ ಹೋಗುತ್ತೆ, ಆದ್ರೆ ಅಭಿಮಾನಿ ಒಂದ್ಸಲ ಬಂದ್ರೆ ಯಾವತ್ತೂ ಹೋಗಲ್ಲ ಅಂತ. ಸೊ ಎಷ್ಟು ನಿಜ ಅಲ್ವಾ ಈ ಮಾತು. ಯಾರಾದ್ರೂ ಅಷ್ಟೇ ನಮ್ಮ ಫೇವ್ರೇಟ್ ಅಂತ ಆಗ್ಬಿಟ್ರೆ ಅವ್ರು ಸರಿ ಮಾಡ್ಲಿ ತಪ್ಪು ಮಾಡ್ಲಿ, ಅದು ಒಂಥರ ನಮ್ಗೆ ಫೇವ್ರೇಟ್ ಅಂತ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇವ್ರು ಹೇಳಿದಂತಹ ಒಂದು ವರ್ಡ್ ಏನಿದೆ, ಲೈನ್ ಏನಿದೆ, ಸೊ ಸಖತ್ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಸೊ ನಿಜ ಅದು, ಮನಿ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಆದ್ರೆ ಅಭಿಮಾನ ಯಾವತ್ತೂ ಕಡಿಮೆ ಆಗಲ್ಲ. ಸೊ ಗೆದ್ದು ಬಾ ಗಿಲ್ಲಿ, ಖಂಡಿತ ಕಪ್ ನಿಮ್ದಾಗತ್ತೆ. ಸೊ ಎಲ್ಲರೂ ಕೂಡ ಬೇಗ ಬೇಗ ವೋಟ್ ಮಾಡಿ ಗೆಲ್ಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರೋಮೋದ ಅಪ್ಡೇಟ್ ಅನ್ನ ಮುಗಿಸ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಹೊಸ ಅಪ್ಡೇಟ್ ಅಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.